ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತ ಒಂದು ವಿಶೇಷವಾದ ಒಂದು ದಿನವಾಗಿದೆ. ರಾಷ್ಟ್ರಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜಯಂತ್ಯೋತ್ಸವ. ಅಹಲ್ಯಾಬಾಯಿಯವರ ಯಾತ್ರೆಯ ವಿವರ. ದಿನಾಂಕ 21/5/2025, ಅತ್ತಿಬೆಲೆ, ಆನೇಕಲ್ಲು, ಜಿಗಣಿ, ಬೊಮ್ಮಸಂದ್ರ ಈ ಮಾರ್ಗವಾಗಿ ವಾಹನ ಹೋಗುತ್ತದೆ, ಯಾತ್ರೆ ಹೋಗುತ್ತದೆ. ಬೆಂಗಳೂರು ಎಲ್ಲ ದಿಕ್ಕಿನಲ್ಲೂ ಸಂಚರಿಸುವ ಈ ಒಂದು ಅಹಲ್ಯಾಬಾಯಿ ಯಾತ್ರೆಯನ್ನು 31/5/2025 ದೀಪಾಂಜಲಿ ನಗರ, ಅತ್ತಿಗುಪ್ಪೆ, ವಿಜಯನಗರ, ಮೂಡಲಪಾಳ್ಯ ಈ ರೂಟಿನ ಮಾರ್ಗವಾಗಿ ನಮ್ಮ ಯಾತ್ರೆ ಗಾಡಿ ಸಾಗುತ್ತದೆ. ದಿನಾಂಕ 31/5/2025 ಸಂಪಿಗೆಹಳ್ಳಿ ಬೀರಲಿಂಗೇಶ್ವರ ದೇವಸ್ಥಾನದಿಂದ ರವೀಂದ್ರ ಕಲಾಕ್ಷೇತ್ರದವರೆಗೆ ಮೆರವಣಿಗೆ ಹೋಗುತ್ತೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಜಯಂತ್ಯೋತ್ಸವ ಪೂಜ್ಯರು, ಮುಖ್ಯಮಂತ್ರಿಗಳು ಪಾಲ್ಗೊಳ್ಳುತ್ತಾರೆ. ಈ ಒಂದು ಯಾತ್ರೆಗೆ ಬಂದಂತಹವರಿಗೆ ಊಟದ ಒಂದು ಟಿಫನ್ ವ್ಯವಸ್ಥೆ ಕೂಡ ಈ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಊಟ ಇತ್ತು. ಹಾಗಾಗಿ ಇದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಈ ಕಮಿಟಿ ಜನ ಎಲ್ಲ ಇದ್ದರು. ಇವರು ಆಟೋ ಚಾಲಕರ ಸಂಘದ ಒಂದು ಕಮಿಟಿ ಮಾಡ್ಕೊಂಡವ್ರೆ. ಇವರೆಲ್ಲ ನಮ್ಮ ಅಹಲ್ಯಾಬಾಯಿ ಹೋಳ್ಕರ್ ಅವರ ಒಂದು ಜಯಂತ್ಯೋತ್ಸವಕ್ಕೆ ಆ ಒಂದು ರಥವನ್ನು ಬರಿ ಮಾಡಿಕೊಳ್ಳುತ್ತಿದ್ದಾರೆ. ಹಾಗೆ ಈ ಒಂದು ದೇವಸ್ಥಾನದ ಸುತ್ತಮುತ್ತ ಹಾಗೆ ನೋಡಿ, ಎಲ್ಲ ಸಂಭ್ರಮದಿಂದ ಅಹಲ್ಯಾಬಾಯಿ ಹೋಳ್ಕರ್ ಅವರ ಒಂದು 300ನೇ ಜಯಂತ್ಯೋತ್ಸವ. ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ಪ್ರಸನ್ನ, ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಚಾಲಕರ ಸಂಘ ಒಂದು ವಿಜೃಂಭಣೆಯ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ನಮ್ಮ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆಟೋ ಚಾಲಕರ ಸಂಘದವರು ನಮ್ಮ ಗಾಡಿಯನ್ನು 300ನೇ ಜಯಂತ್ಯೋತ್ಸವದ ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜಯಂತ್ಯೋತ್ಸವವನ್ನು ಆಚರಿಸೋದಕ್ಕೆ ಗಾಡಿ ಬರಿಮಾಡಿಕೊಳ್ಳುತ್ತಿದ್ದಾರೆ. ಬನ್ನಿ, ಆ ಸಂಭ್ರಮವನ್ನು ನಾವೆಲ್ಲ ಕಣ್ತುಂಬಿಕೊಳ್ಳೋಣ.
ಹೋಳ್ಕರ್ ಅವರು ಮೇ 30 ಜನ್ಮದಿನ. ಇಂದಿಗೆ 296. ಅಹಲ್ಯಾಬಾಯಿಯವರ ಹೆಸರು ಭಾರತದ ಉತ್ತರದಿಂದ ದಕ್ಷಿಣದ ಕನ್ಯಾಕುಮಾರಿಯವರೆಗೂ ಹಾಸುಹೊಕ್ಕಾಗಿದೆ. ಅಹಲ್ಯಾಬಾಯಿಯವರ ಹೆಸರು ನಮ್ಮ ಎಷ್ಟೋ ಜನರಿಗೆ ತಿಳಿಯದಿರುವುದು ನಿಜ. ಮಹಾರಾಷ್ಟ್ರದ ಅಹಮದ್ನಗರದ ಜಮ್ಖೇಡಿನ ಧಂಗರ್ ಕುಟುಂಬದವರಾದ ಮುಕ್ಕೋಜಿ ಸಿಂಧಿಯಾ ಮುಖ್ಯಸ್ಥರು ಸಹ ಆಗಿದ್ದರು. ಹೆಣ್ಣು ಮಕ್ಕಳಿಗೆ ಶಾಲೆಗೆ ಸ್ವತಃ ಮಾಂಕೋಜಿ ಅವರೇ ಅಹಲ್ಯಾಬಾಯಿ ಆದರೆ ಅಹಲ್ಯಾಬಾಯಿ ಮದುವೆಯಾಗಿತ್ತು.
ಇವರ ಪತಿ ಮರಾಠ ಸಾಮ್ರಾಜ್ಯಗಳು ಪ್ರಧಾನಮಂತ್ರಿಯಾಗಿ ಸಾಮ್ರಾಜ್ಯದ ಸ್ಥಾಪನೆಯನ್ನ ಮಾಡ್ತಾರೆ. ಇದನ್ನ ಹಿಂದವಿ ಸಾಮ್ರಾಜ್ಯ ಅಂತಲೂ ಕರೀತಾರೆ. ರಾಯಗಢ ಅವರ ರಾಜಧಾನಿಯಾಗಿರುತ್ತೆ. ಅಂಬಾಜಿ ಹತ್ಯೆಗೊಳಗಾಗ್ತಾನೆ. ನಂತರ ಅವನ ಮರತಮ್ಮ ರಾಜಾರಾಮ.
ಎಲ್ಲಿ?
ರಾಮೇಶ್ವರ ಇಂದ ಹರಿದ್ವಾರವರೆಗೆ ಹೋಗಿದೆ.
ಹಾಂ,
ಕರ್ನಾಟಕದ ನಮ್ಮ ರಾಜಧಾನಿಯಲ್ಲಿ ಒಂದು 10 ದಿವಸ ಆಯ್ತು ಹೋಗಿ.
10 ದಿನ ಆಯ್ತು. ಬೆಂಗಳೂರಿಂದ ಎಲ್ಲಿ?
ಬೆಂಗಳೂರಲ್ಲಿ 10 ದಿವಸ,
10 ದಿವಸ. ಎಲ್ಲೆಲ್ಲಿಂದ?
ಇವತ್ತು ಕೊನೆ.
ಕೊನೆ.
ಪುಣ್ಯಶ್ಲೋಕ ಮಾತೋಶ್ರೀ ಅವರ ಜ್ಯೋತಿ ಯಾತ್ರೆಯು ಸುಮಾರು 10 ದಿನಗಳಿಂದ ಬೆಂಗಳೂರು ನಗರದ ಎಲ್ಲ ಮುಖ್ಯ ಬೀದಿಗಳಲ್ಲಿ ಸಂಚರಿಸುತ್ತಾ ಈ ದಿನ ಬಾಪೂಜಿ ನಗರದ ಶ್ರೀ ವೀರೇಶ್ವರ ದೇವಸ್ಥಾನದ ಮುಂದೆ ಆಗಮಿಸಿರುವುದು ಒಂದು ವಿಶೇಷತೆ. ಈ ಒಂದು ಜ್ಯೋತಿ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಬೀರೇಶ್ವರ ಟ್ರಸ್ಟ್ನ ಹಾಗೂ ದೇವಸ್ಥಾನದ ಭಕ್ತಾದಿಗಳೆಲ್ಲ ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದು ತುಂಬ ಹೃದಯದ ಧನ್ಯವಾದಗಳು. ಜ್ಯೋತಿ ಯಾತ್ರೆಯಿಂದ ಪುಣ್ಯಶ್ಲೋಕ ಮಾತಾಶ್ರೀಯವರು ಸುಮಾರು 17ನೇ ಶತಮಾನದಲ್ಲಿ ಯಾವ ಹಿಂದೂ ದೇವಸ್ಥಾನಗಳಂತ ಹೇಳ್ತಾ ಇದೀವಿ, ಯಾವ ಸನಾತನ ಧರ್ಮಗಳಂತ ನಾವು ಇವತ್ತು ಕರೀತಾ ಇದ್ದೀವಿ, ಅಂತಹ ದೇವಾಲಯಗಳನ್ನ 12 ಜ್ಯೋತಿರ್ಲಿಂಗಗಳನ್ನ 10,432 ದೇವಸ್ಥಾನಗಳನ್ನ ಅಂದೇ ಅವರು 17ನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದಂತ ಮಹಾತಾಯಿ.
ಕರ್ನಾಟಕದಲ್ಲಿ ವಿವಿಧ ಭಾಗಗಳಲ್ಲಿ ಗೋಕರ್ಣದ ರೇವಣೇಶ್ವರ ಹಾಗೂ ಇತರೆ ಇಮ್ಮಡಿ ಪುಲಕೇಶಿಯ ಬಾದಾಮಿ ಹಾಗೂ ಚೌಲುಕ್ಯರ ಒಂದು ದೇವಾಲಯಗಳನ್ನ ಪುನರ್ ಸ್ಥಾಪನೆ ಮಾಡಿದಂತ ಮಹಾತಾಯಿ. ಇವರ ಒಂದು ಈ ಜ್ಯೋತಿ ಯಾತ್ರೆ ಕಾರ್ಯಕ್ರಮದಲ್ಲಿ ವಿಶೇಷತೆಯನ್ನು ಇಡೀ ನಾಡಿನಾದ್ಯಂತ, ವಿಶ್ವಾದ್ಯಂತ ಇಂತಹ ಹಲವಾರು ಜ್ಯೋತಿ ಯಾತ್ರೆಗಳು ಸಂಚರಿಸುತ್ತಿದ್ದಾವೆ. ಈ ಒಂದು 300ನೇ ಜಯಂತ್ಯೋತ್ಸವ ಲೋಕಮಾತೆ, ರಾಜ್ಯಮಾತೆ, ಪುಣ್ಯಶ್ಲೋಕ ವಿವಿಧ ಹೆಸರುಗಳಲ್ಲಿ ಕರೆಯಲ್ಪಡುವಂತಹ ಮಹಾನ್ ಮಾತೆಯ ವಿಷಯಗಳನ್ನು ನಾವು ನೀವೆಲ್ಲ ತಿಳಿಯುತ್ತಿರುವುದು ತುಂಬಾ ವಿಶೇಷ ಸಂಗತಿ. 12 ಜ್ಯೋತಿರ್ಲಿಂಗಗಳನ್ನ ಶ್ರೀಶೈಲ ಮಲ್ಲಿಕಾರ್ಜುನ ಇರ್ಬೋದು, ತಮಿಳುನಾಡಿನ ರಾಮೇಶ್ವರ ಇರ್ಬೋದು, ಇಂಥ ಒಟ್ಟು 12 ಜ್ಯೋತಿರ್ಲಿಂಗಗಳನ್ನ 17ನೇ ಶತಮಾನದಲ್ಲಿ ಪುನರ್ ಸ್ಥಾಪನೆ ಮಾಡಿದಂತ ಮಹಾತಾಯಿ. ಯಾವ ಮೊಘಲ್ ಸಾಮ್ರಾಜ್ಯದ ಮೊಘಲರು 17ನೇ ಕೃತಿಶಕ 17ನೇ ಶತಮಾನದ ಪೂರ್ವ ಆ ದೇವಾಲಯಗಳನ್ನು ಧ್ವಂಸ ಒಂದು ವಿಶೇಷತೆಯನ್ನ ನಾವು ನೀವೆಲ್ಲ ಅತಿ ವಿಜೃಂಭಣೆಯಿಂದ ಈ ಒಂದು 300ನೇ ಜಯಂತ್ಯೋತ್ಸವನ್ನ ಆ ತಾಯಿಯ ಒಂದು ಸ್ಮರಣೆ ಮಾಡುತ್ತಾ ತಾಯಿಯ.
ಬೇಡ ಬಿಡಿ, ಮೈಕ್ ಬೇಡ, ಮೈಕ್ ಬೇಡ ಬಿಡು.
ಓಂ ಶಿವ ಶಿವ ಶಂಭೋನಾಥ ವರ್ಧಮಾನಸ್ಯ ಆದ್ಯ ಬ್ರಾಹ್ಮಣಃ ದ್ವಿತೀಯ ಪರಹಸ್ತೆ ಏಕವರಃ ಕಲ್ಪೆ ವೈವಸ್ವತಾಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಮೇರೋ ದಕ್ಷಿಣದಿಗ್ಭಾಗೆ ಭರತವರ್ಷೆ ಭರತಖಂಡ ದಂಡಕಾರಣ್ಯ ಗೋದಾವರ್ಯ ಶ್ರೀಶೈಲಸ್ಯ ದಕ್ಷಿಣಪ್ರದೇಶೆ ಕರ್ನಾಟಕದೇಶೆ ದೇವಾಲಯ ಚಾಂದ್ರಮಾನೇನ ಸೂರ್ಯಮಹಾಸಕ ಪ್ರಭುವಾದೆ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠಮಾಸ ಶುಕ್ಲಪಕ್ಷೆ ಶುಭವಾಸರಃ ಶುಕ್ರವಾಸರ ಶುಭನಕ್ಷತ್ರ ಶುಭಕರಣ ಶುಭಯೋಗ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾಂತ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ಕೃತೆ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾಂತ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾಂತ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ಕೃತೆ. ಜಯ ನಾರಾಯಣಿ ನಮಸ್ಕೃತೆ. ಜಯ ನಾರಾಯಣಿ ನಮಸ್ಕೃತೆ. ಜೈ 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 ಜೈ. ಹರ ಹರ ಮಹಾದೇವ್.
ಜೈ.
ರಾಷ್ಟ್ರಮಾತೆ ಅಹಿಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜನ್ಮ ಶತಾಬ್ದಿಯನ್ನ ರ್ಯಾಲಿಯ ಮೂಲಕ ಭಾರತದ ಹಾಗೂ ಕರ್ನಾಟಕ ಮತ್ತು ಬೆಂಗಳೂರಿನ ಸುತ್ತಮುತ್ತಲೂ ಆಚರಿಸಿಕೊಂಡು ಬರುತ್ತೀವಿ. ಕಾರ್ಯಕ್ರಮ ಈ ನಮ್ಮ ಬಾಪೂಜಿ ನಗರಕ್ಕೆ ಈ ಒಂದು ದಿನ ಬಂದು ತಲುಪಿದೆ. ಈ ಒಂದು ಅಂಗವಾಗಿ ಇಲ್ಲಿಯ ನಿವಾಸಿಗಳಾದ
ಶ್ರೀಯುತ ಶ್ರೀ ಜಗದೀಶ್ ಅವರು, ಅವರ ತಂಡ, ಶ್ರೀಮತಿ ಗೀತಾ ರವಿಕುಮಾರ್ ಹಾಗೂ ರವಿಕುಮಾರ್ ಮತ್ತೆ ನಾಗರಿಕರೆಲ್ಲ ಸೇರಿ ಮತ್ತೆ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಚಾಲಕರ ಸಂಘದ ಪರವಾಗಿ ರಾಷ್ಟ್ರಮಾತೆ ಅಹಿಲ್ಯಾಬಾಯಿ ಹೋಳ್ಕರ್ ಅವರ ರ್ಯಾಲಿಯನ್ನ ಬರಮಾಡಿಕೊಳ್ಳಲಾಯಿತು. ಹಾಗೆಯೇ ಸಮಕ್ಷಮದಲ್ಲಿ ಪೂಜಾ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನೆರವೇರಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತಮಗೆ ಎಷ್ಟೇ ಕೆಲಸ ಕಾರ್ಯಗಳು ಸಹ ಇದ್ದರೂ ಸಹ ತಾವು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು. ತಾವೆಲ್ಲ ದಯಮಾಡಿ ಅಮ್ಮನವರ ಕೃಪಾ ಆಶೀರ್ವಾದದೊಂದಿಗೆ ಇಲ್ಲಿ ಸಣ್ಣದೊಂದು ಲಘುಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯವಿಟ್ಟು ದೇವಸ್ಥಾನದ ಆವರಣದೊಳಗೆ ಹೋಗಿ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಈ ಯಾತ್ರೆಯನ್ನು ಕೈಗೊಂಡಂತಹ ಎಲ್ಲರಿಗೂ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಚಾಲಕರ ಸಂಘದ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಇದೇ ರೀತಿ ಸಮುದಾಯದ ಹಾಗೂ ಇವರು ರಾಷ್ಟ್ರಕ್ಕೋಸ್ಕರನೇ ತಮ್ಮ ಜೀವನವನ್ನ ಮುಡಿಪಾಗಿಟ್ಟರು. ದೇಶದಲ್ಲಿ ದಾಳಿಗೆ ಒಳಗಾದಾಗ ಎಲ್ಲ ದೇವಸ್ಥಾನಗಳ ವಿಘ್ನಗೊಳಿಸಿದ್ದರು. ಆ ಒಂದು ಸಂದರ್ಭದಲ್ಲಿ ಸುಮಾರು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದಂತ ಕೀರ್ತಿ ಈ ನಮ್ಮ ರಾಷ್ಟ್ರ ಮಹಾದೇವಿ ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ ಸಲ್ಲುತ್ತದೆ. ಹಾಗೂ ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ ಇತ್ತು. ಆ ಒಂದು ಕಾಲದಲ್ಲಿ, ಶತಮಾನದಲ್ಲಿ ವಿದ್ಯಾಭ್ಯಾಸಕ್ಕೋಸ್ಕರ ಬಹಳಷ್ಟು ಶ್ರಮವನ್ನು ಪಟ್ಟಿದ್ದಾರೆ. ಅನ್ಯ ಧರ್ಮೀಯರ ದಾಳಿಗೊಳಗಾದ 12 ಜ್ಯೋತಿರ್ಲಿಂಗಗಳನ್ನು ಜೀರ್ಣೋದ್ಧಾರ ಮಾಡಿದ ಕೀರ್ತಿ, ದೇಶದಾದ್ಯಂತ 1000ಕ್ಕೂ ಹೆಚ್ಚು ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿ ಅವುಗಳಿಗೆ ದಾನ ದತ್ತಿಯನ್ನು ನೀಡಿದ ಕೀರ್ತಿ, ಪುಣ್ಯಕ್ಷೇತ್ರದ ಅನ್ನಛತ್ರ, ಧರ್ಮಶಾಲೆ, ಕಲ್ಯಾಣ ಅರವಂಟಿಗೆ ನಿರ್ಮಿಸಿದ ಕೀರ್ತಿ, ತನ್ನ ಸೀಮೆಯ ವ್ಯಾಪ್ತಿಯನ್ನು ಮೀರಿ ಭಾರತದ ಉತ್ತರದಿಂದ ದಕ್ಷಿಣ, ಪೂರ್ವದಿಂದ ಪಶ್ಚಿಮ ಎಲ್ಲಾ ಪ್ರಸಿದ್ಧ ದೈವಿಕ ಕ್ಷೇತ್ರಗಳ ಅಭಿವೃದ್ಧಿಗೆ ಕೊಡುಗೆ ನೀಡಿದ ಏಕೈಕ ವ್ಯಕ್ತಿ ಅಹಿಲ್ಯಾ ಮಾತೆ. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ಅವರನ್ನು ನಮಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ರಾಷ್ಟ್ರದಲ್ಲಿ ಹಾಗೂ ಅನ್ಯ ರಾಜ್ಯಗಳಲ್ಲಿ ಬೆಂಗಳೂರಿನಲ್ಲಿ ರಥಯಾತ್ರೆಯ ಮೂಲಕ ಆಗಮಿಸಿದಂತ ಇದನ್ನು ಆಯೋಜಕರಿಗೆ ಎಲ್ಲಾ ನಾಗರಿಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ದಕ್ಷತೆಯಿಂದ ಕಾರ್ಯನಿರ್ವಹಿಸಿದ ಗುರುಸ್ವಾಮಿಯವರಿಗೆ ಧನ್ಯವಾದಗಳು. ಹಾಗೆ ಜಗಣ್ಣನವರಿಗೆ, ರವಿಕುಮಾರ್ ಅವರಿಗೆ, ಶ್ರೀಮತಿ ಗೀತಾ ರವಿಕುಮಾರ್ ಅವರಿಗೆ ಹಾಗೂ ನೆರೆದಂತ ಎಲ್ಲಾ ಜನರಿಗೂ ದೇವಿಯ ಕೃಪೆ ಇರಲೆಂದು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ಮುಂದೆ ಹೋಗಲೆಂದು ನಾವು ಬೇಡಿಕೊಳ್ಳುತ್ತೇವೆ.
ಜ್ಯೋತಿ ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ಎಲ್ಲ ಸಮಸ್ತ ಬಂಧುಗಳಿಗೆ ಜ್ಯೋತಿ ಯಾತ್ರೆಯ ವತಿಯಿಂದ ತುಂಬ ಧನ್ಯವಾದಗಳು.
ವಿಚಾರಿಸ್ಬೇಕಿತ್ತಲ್ಲ ಗಾಡೀಲಿ ಆಯ್ತಾ?
ಅಣ್ಣರು.
ಅಹಿಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜಯಂತ್ಯೋತ್ಸವ ಆಚರಿಸಿದ್ದಾರೆ. ಇಲ್ಲಿಂದ ಮುಂದೆ ರಥ ಸಾಗುತ್ತೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.